ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಆಶಾಣಾಂ ಮನುಷ್ಯಾಣಾಂ ಕಾಚಿದಾಶ್ಚರ್ಯ ಶೃಂಖಲ ಬದ್ಧ್ವಾ ಯಯಾ ಪ್ರಧಾವಂತಿ ಮುಕ್ತಾಸ್ತಿಷ್ಠಂತಿ ಪಂಗುವತ್. ಇದು ಒಂದು ಸುಭಾಷಿತ. ಆಶೆ ಎಂಬುದು ಮನುಷ್ಯನ ಆಶ್ಚರ್ಯಕರವಾದ ಒಂದು ಬಂಧನದ ಸರಪಳಿಯಾಗಿರುತ್ತೆ. ಯಾರು ಆ ಸರಪಳಿಯ ಬಂಧನದಲ್ಲಿ ಇರ್ತಾರೋ ಅವರು ಓಡ್ತಾನೇ ಇರ್ತಾರೆ ಜೀವನದಲ್ಲಿ. ಯಾರು ಆ ಬಂಧನದಿಂದ ಮುಕ್ತರಾಗಿರ್ತಾರೆ ಅವರು ಅಂಗವಿಕಲರಂತೆ ನಿಶ್ಚಲರಾಗಿರುತ್ತಾರೆ ಎಂದು ಈ ಸುಭಾಷಿತದ ಅರ್ಥ. ಮನುಷ್ಯನಿಗೆ ಜೀವನ ನಡೆಸಬೇಕು ಅಂತ ಹೇಳಿದರೆ ಆಶೆ ಎಂಬುವುದು ಅತ್ಯಂತ ಅವಶ್ಯಕ. ಆಶೆ ಎಂಬುವುದು ಇಲ್ಲದೇ ಇದ್ದರೆ ಜೀವನವೇ ನಡೆಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಆ ಆಸೆ ಎಂಬುವುದು ದುರಾಸೆಯಾಗಬಾರದು. ಆಸೆ ಎಂಬುವುದು ನಮ್ಮ ಜೀವನಕ್ಕೆ ಮಾರಕವಾಗಬಾರದು. ಈ ಆಸೆ ಎಂಬುವ ಶೃಂಖಲ ಶೃಂಖಲದಲ್ಲಿ ನಾವು ಬಂಧಿತರಾಗಿಬಿಟ್ಟರೆ ಆ ನಮ್ಮ ಆಸೆಯನ್ನು ನೆರವೇರಿಸಿಕೊಳ್ಳುವುದಕ್ಕಾಗಿ, ತೀರಿಸಿಕೊಳ್ಳುವುದಕ್ಕಾಗಿ ನಮ್ಮ ಜೀವನದಲ್ಲಿ ವಿರಾಮವಿಲ್ಲದೆ ಓಡ್ತಾನೇ ಇರ್ತೇವೆ. ಅದರಿಂದ ಸುಖವಿಲ್ಲ, ಅದರಿಂದ ದುಃಖವೇ ಉಂಟಾಗತ್ತೆ. ಆದರೆ ಇಲ್ಲಿ ಆಸೆ ಜೀವನಕ್ಕೆ ಮುಖ್ಯ, ಆದರೆ ದುರಾಸೆ ಎಂಬುವುದು ಜೀವನಕ್ಕೆ ಮಾರಕ. ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಸಂಪಾದಿಸುವುದು ಆಸೆ, ಅದಕ್ಕಿಂತ ಹೆಚ್ಚು ಸಂಪಾದಿಸಬೇಕು ಎಂಬುವುದು ದುರಾಸೆ. ಇದಕ್ಕೆ ಒಂದು ದೃಷ್ಟಾಂತವನ್ನು ಹೇಳ್ತೇನೆ. ಒಬ್ಬ ಜಮೀನ್ದಾರಿದ್ದ, ಅವನು ಒಂದು ಪ್ರಕಟಣೆ ಮಾಡಿದ. ನಾಳೆ ಬೆಳಿಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತಮಯದವರೆಗೂ ಯಾರ್ಯಾರು ಎಷ್ಟೆಷ್ಟು ದೂರ ಓಡುತ್ತಾರೋ ಅವರಿಗೆ ಅಷ್ಟಷ್ಟು ಭೂಮಿಯನ್ನು ನಾನು ಕೊಡ್ತೇನೆ ಎಂದು. ಸರಿ, ಮರುದಿನ ಎಲ್ಲರೂ ನಿಂತರು, ಸೂರ್ಯೋದಯವಾಯಿತು, ಓಡಲಿಕ್ಕೆ ಶುರು ಮಾಡಿದರು. ಎಲ್ಲರೂ ಓಡಿದರು. ಕೆಲವರು ಒಂದು ಕಿಲೋಮೀಟರು, ಎರಡು ಕಿಲೋಮೀಟರು ಅವರವರ ಶಕ್ತಿಯಾನುಸಾರ ಓಡಿ ಆ ಭೂಮಿಯನ್ನು ಅವರು ತಾವು ಸ್ವಾಧೀನ ಮಾಡಿಕೊಂಡ್ರು.
ಆದರೆ ಅದರಲ್ಲಿ ಒಬ್ಬನು ಎಲ್ಲರಕ್ಕಿಂತ ಹೆಚ್ಚಾಗಿ ನಾನು ಭೂಮಿಯನ್ನು ಸಂಪಾದಿಸಬೇಕು ಅಂತ ಸೂರ್ಯೋದಯದಿಂದ ಸೂರ್ಯಾಸ್ತಮಯದವರೆಗೂ ಓಡಿದ. ಓಡಿ ಓಡಿ ಆಯಾಸ ಆಯಿತು, ಶ್ರಾಂತನಾದ. ಕೊನೆಗೆ ಸೂರ್ಯಾಸ್ತಮಯವಾಯಿತು, ಅವನೂ ಅಸ್ತಮಯನಾದ. ಹೌದು, ಎಲ್ಲರಕ್ಕಿಂತ ಹೆಚ್ಚು ಭೂಮಿಯನ್ನು ಸಂಪಾದಿಸಿದ, ಆದರೆ ಅದರನ್ನು ಅನುಭವಿಸುವುದಕ್ಕೆ ಅವನೇ ಇಲ್ಲದೆ ಹೋದ. ಅರ್ಥಾತ್ ಆಸೆ ಎಂಬುವುದು ಜೀವನ ಸಾಗಿಸುವುದಕ್ಕೆ ಇರಬೇಕೇ ಹೊರತು ಈ ರೀತಿ ದುರಾಸೆಯಾದಾಗ ಅದು ದುಃಖಕ್ಕೆ ಕಾರಣವಾಗತ್ತೆ. ಇನ್ನು ಆಸೆ ಇಲ್ಲದೆ ಇರುವವನು ಅಂಗವಿಕಲನಂತೆ ನಿಶ್ಚಲನಾಗಿರ್ತಾನೆ ಅಂದರೆ ಏನು ಅರ್ಥ ಅಂತ ಹೇಳಿದರೆ, ಎಷ್ಟು ಬೇಕೋ ಅಷ್ಟು ಅದಕ್ಕಾಗಿ ಆಸೆಪಟ್ಟು ತೃಪ್ತಿ ಬಿ ತೃಪ್ತಿ ಪಟ್ಟಾಗ ಆ ಮನುಷ್ಯ ಸುಖವಾಗಿರ್ತಾನೆ, ಸಂತೋಷವಾಗಿರ್ತಾನೆ. ಮನುಷ್ಯನಿಗೆ ತೃಪ್ತಿ ಎಂ ಎಂಬುದು ಕೊಡುವಷ್ಟು ಸುಖ ಆಸೆ ಕೊಡುವುದಿಲ್ಲ. ಇಟ್ಟಾಂಗೆ ಇರುವೆನೋ ಹರಿಯೇ ಎನ್ನ ದೊರೆಯೇ ಅಂತ ಭಗವಂತ ನಮ್ಮನ್ನ ಇಟ್ಟಾಗೆ ಅವನು ಏನು ಕೊಟ್ಟಿದ್ದು ಅದರನ್ನು ನಾವು ತೃಪ್ತಿಯಾಗಿ ಅನುಭವಿಸಿದಾಗ ನಮ್ಮ ಜೀವನ ಸುಖಮಯವಾಗಿರುತ್ತೆ. ಅಂಥ ಭಾವನೆ ಇರುವವನು ಈ ಆಸೆ ಎಂಬುವ ಬಂಧನದ ಸರಪಳಿಗೆ ಬದ್ಧನಾಗಿರುವುದಿಲ್ಲ. ಅವನು ಸ್ಥಿತಪ್ರಜ್ಞನಾಗಿ ಸುಖವಾಗಿ ತೃಪ್ತಿಯಾಗಿ ಜೀವನವನ್ನು ನಡೆಸುತ್ತಾನೆ. ಹಾಗಿಲ್ಲದೆ ಎಲ್ಲವೂ ನನಗೆ ಬೇಕು ಅಂತ ಯಾವನು ಆಸೆ ಪಡ್ತಾನೋ ಅವನು ಆ ಬಂಧನದ ಸರಪಳಿಯಲ್ಲಿ ಸಿಲುಕಿ ಓಡಿ ಓಡಿ ಕೊನೆಗೆ ಯಾವನು ಎಲ್ಲರಕ್ಕಿಂತ ಹೆಚ್ಚು ಭೂಮಿಯನ್ನು ಸಂಪಾದನೆ ಮಾಡಬೇಕು ಅಂತ ಓಡಿ ಓಡಿ ಅಸ್ತಂಗತನಾದನೋ ಇವನು ಕೂಡ ಅದೇ ರೀತಿಯಲ್ಲಿ ಕೊನೆಗೆ ಆ ಆಸೆ, ಅತಿ ಆಸೆ, ಅತಿ ಆಸೆ ಗತಿ ಕೆಡಿಸ್ತು ಅಂತ ಹೇಳಿ ಕೊನೆಗೆ ಆ ಅತಿ ಆಸೆ, ದುರಾಸೆ ಮನುಷ್ಯನಿಗೆ ಮಾರಕವಾಗತ್ತೆ. ಆದ ಕಾರಣ ನಾವೆಲ್ಲರೂ ಜೀವನದಲ್ಲಿ ಭಗವಂತ ಕೊಟ್ಟಿದ್ದರಲ್ಲಿ ತೃಪ್ತಿಪಟ್ಟು ಸುಖವಾಗಿ ನಾವು ನಮ್ಮ ಜೀವನವನ್ನು ಸಾಕಿ ಸಾಗಿಸಿದಾಗ ನಮ್ಮ ಜೀವನ ನಮಗೆ ಸಂತೋಷವಾಗತ್ತೆ, ಸುಖಮಯವಾಗಿರುತ್ತೆ. ಈ ಆಸೆ ಎಂಬುವ ಬಂಧನದ ಸರಪಳಿಗೆ ನಾವು ಬಂಧಿತರಾಗದೆ, ಬದ್ಧರಾಗದೆ, ಅದರಿಂದ ನಾವು ಬಂಧಿತರಾಗದೆ ಇರುತ್ತೇವೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.